Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಅದನ್ನು ಆಲ್ ಬಟನ್ನಲ್ಲಿ ಇಟ್ಟರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ಮೊದಲೇ ನಿಮ್ಗೆ ಬಂದು ತಲುಪುತ್ತೆ, ಆಯಿತಾ? ಇನ್ನು ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು 2 ಗಂಟೆ ಆಯ್ತು. ಇನ್ನು ಊಟ ಮಾಡಬೇಕಷ್ಟೇ. ಒಂದು ಕಡೆ ಕೆಲಸಕ್ಕೆ ಹೋಗಿದ್ದೆ, ಹಾಗಾಗಿ ಊಟ ಮಾಡೋದು ಲೇಟ್ ಆಯಿತು. ಊಟ ಮಾಡಬೇಕು. ಶೌರ್ಯನ ಇವತ್ತು ಅಮ್ಮನೇ ಅಂಗನವಾಡಿ ಕರ್ಕೊಂಡೋಗಿ ಕರ್ಕೊಂಡು ಬಂದ್ಲು. ಮಲಗಿಸಿ, ನಾನು ಬಂದು ಮಲಗಿಸ್ದೆ. ಅಮ್ಮ ಒಂದು ಕಡೆ ಹೋದ್ಲು. ನನಗೆ ಮತ್ತೆ 3 ಗಂಟೆ ಹೋಗ್ಲಿಕ್ಕೆ ಉಂಟು. ಹಾಗೆ ಮೊನ್ನೆ ಮದುವೆಗೆ ಹೋಗಿದಾಗ ನಾನಿಲ್ಲಿ ಕಾಜಲೆಲ್ಲ ಹಚ್ಚಿದ್ದೆ ನೋಡಿ. ನಿನ್ನೆ ವೀಡಿಯೋದಲ್ಲಿ ಹಚ್ಚಿದ್ದೆ ನೋಡಿ. ನನಗೆ ಕಾಜಲ್ ಹಚ್ಚಿದ್ರೆ ನನ್ನ ಫೇಸ್ಗೆ ಚೆನ್ನಾಗಿ ಕಾಣಿಸೋದಿಲ್ಲ. ಐಲೈನರ್ ಹಚ್ಚಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಏನಂತ್ರಿ? ಗೋಲ್ಡ್ ಇಯರಿಂಗ್ಸ್ ತೆಗೆದಿಟ್ಟಿದ್ದೀನಿ. ಗೋಲ್ಡ್ ಇಯರಿಂಗ್ಸ್ ಅಂದರೆ ಒಂದೇ ಥರ ಆಗುತ್ತೆ. ಈ ಥರ ಫ್ಯಾನ್ಸಿ ಟೈಪ್ ಅಂದರೆ ಡ್ರೆಸ್ಸಿಗೆ ಒಂದೊಂದು ಹಾಕೋಬೋದಲ್ಲ, ಹಾಗಾಗಿ ಅಷ್ಟೇನೆ. ಬಂದು ನೆಲೆಲ್ಲ ಒರೆಸಿದೆ. ಗುಂಡ ಮಲ್ಕೊಂಡಿದ್ದಾನೆ. ತುಂಬ ದಿನ ಆಯಿತು ಅವನಿಗೆ ಹುಷಾರಿರಲಿಲ್ಲ, ಅಂದರೆ ಊಟ ಗೀಟ ಏನು ಮಾಡ್ತಾ ಇರಲಿಲ್ಲ. ಮೇಲೋಗಿ ಮಲ್ಕೊಂತಿದ್ದೆ. ನಾನೆಲ್ಲ ಹೋತ್ನೇನೋ ಅಂದು ಅಂದ್ಕೊಂಡೆ. ಅಷ್ಟು ಅಂದರೆ ಏನೂ ತಿಂತಾ ಇರಲಿಲ್ಲ ಅವ. ಆಮೇಲೆ ನಮ್ಮ ಕಡೆಯಲ್ಲಿ ಏನು ಗೊತ್ತುಂಟಾ, ನಾಯಿ ಎಲ್ಲ ಬೈಲಿಗೆ ಹೋಗ್ತದೆ ಅಂತ, ಅಂದರೆ ಅವರೆಲ್ಲ ಹಾಕಿ ನಲ್ಗಡ್ಲೆ ಎಲ್ಲ ಹಾಕಿರ್ತಾರೆ ನೋಡಿ, ಅವ್ರ ಗೆದ್ದೆಗೆಲ್ಲ ಹೋಗಿ ಮಲ್ಕೊಳ್ಳುತ್ತೆ ಅಂತ. ನಮ್ಮ ಕೆಲವರಿಗೆಲ್ಲ ಇರ್ತದೆ ಆಯಿತಾ, ಅಂದರೆ ಅದನ್ನು ಗಿಡನೆಲ್ಲ ತರಿತ್ತು ಮತ್ತು ಹೊಂಡ ಮಾಡುತ್ತಂತ ವಿಷ ಹಾಕಿ ಇಡುವುದು. ವಿಷ ಅಂದರೆ ಎಂತ, ಇಲಿ ಪಾಷಾಣ, ಅಂತ ಇಲಿ ಪಾಷಾಣನೇ ಅಂತೆಲ್ಲ ಬರ್ತದಲ್ಲ, ಅದನ್ನು ಚಿಕನ್ನಿಗೆ ಏನಾದ್ರು ಮಿಕ್ಸ್ ಮಾಡಿ ಹಾಕಿ ಇಡುವುದು. ಅದು ನಾಯಿ ತಿಂದು ಸತ್ತೋಗುತ್ತೆ. ಅದೆಲ್ಲ ಆ್ಯಕ್ಚುಲಿ ಹಾಕಲಿಕ್ಕಿಲ್ಲ. ಇವಾಗ ಬೀದಿ ನಾಯಿನೆಲ್ಲ ಸಾಯಿಸ್ಲಿಕ್ಕಿಲ್ಲ, ಕಂಪ್ಲೇಂಟ್ ಆಗ್ತದೆ. ಹಾಗೆ ಮುಂಚೆ ಒಂದು ಸಲ ನಮ್ಮ ಕಡೆಯಲ್ಲಿ ಹಾಗೆ ಇಟ್ಟಿದ್ರು. ನಮ್ಮ ಫಸ್ಟ್ ಗುಂಡ ಅಂತ ನೋಡಿರ್ತೀರ ಹಳೇ ವ್ಲಾಗ್ನಲ್ಲಿ, ಕೆಂಪು ನಾಯಿ ಇದ್ದಿತ್ತು ಫಸ್ಟ್ ವ್ಲಾಗ್ನಲ್ಲಿ. ಅದು ನಮ್ಮ ಮನೆಯಲ್ಲಿ ಹೈಯೆಸ್ಟ್ ಟೈಮ್ ಬದುಕಿರೋದಂದರೆ ಅದು ನಾನೇ ತಂದಿರೋದು. ಆಲ್ಮೋಸ್ಟ್ ಒಂದು 8 ವರ್ಷ ಹಾಗೆ ಬದುಕಿತ್ತದು. ಆಮೇಲೆ ಇಲ್ಲಿ ಮುಂಚೆನೇ ಸಾಯಬೇಕಿತ್ತು. ಅವತ್ತು ಔಷಧಿ, ಇಲಿ ಔಷಧಿ ತಿನ್ಕೊಂಡು ಬಂದ್ರ ಮೇಲೆ ನಾನು ಅದಕ್ಕೆ ಅಡ್ಕೆ ನೀರು ಕೊಳ್ಸಿದ್ನ ಪಟ್ಟ ಕುಡಿಸಿದೆ. ಅದನ್ನು ಕೊಳ್ಸಿದ್ರೆ ವಾಂತಿ ಮಾಡ್ತಾರಲ್ಲ, ಹಾಗಾಗಿ ಅದು ಕಕ್ಕರಿಸಿ ಹೋಗುತ್ತೆ. ಹಾಗಾಗಿ ನಾನು ಅದನ್ನು ಕರ್ಕೊಬಂದ್ರ ಕೂಡಲೇ ಅಡ್ಕೆ ನೀರು ಕೊಳಸಿದ್ನ ಕುಡಿಸಿದೆ, ವಾಂತಿ ಮಾಡ್ತಾ. ಅದನ್ನು ನಾನು ತುಂಬ ಟೈಮ್ ಬದುಕಿ ಉಳಿಸ್ಕೊಂಡಿದ್ದೆ ಆಯಿತು. ಸುಮಾರು 8 ವರ್ಷದ ತನಕ ಉಳಿಸ್ಕೊಂಡಿದ್ದೆ. ಹಾಗೆ ನಾನು ಒಂದು ಕಡೆ ಹೋದಾಗ, ಮಂದಾರ್ತಿಗೆ ಹೋದಾಗ ಎಂತಾಯ್ತು ನಮ್ಮ ಮನೆಯಲ್ಲಿ ನಿಮ್ಗೆ ಗೊತ್ತಿರ್ತದೆ, ಹೇಳಿದ್ದೀನಿ ವ್ಲಾಗ್ನಲ್ಲಿ. ದನದ ಕೊಟ್ಟಿಗೆ ಹತ್ರ ದನದ ಉಚ್ಚೆ ಹೋಗಲಿಕ್ಕೆ ಹಾಕಿರ್ತೀವಿ ಡಬ್ಬ. ಆ ಡಬ್ಬಕ್ಕೆ ಕಾಲು ಜಾರಿ ಬಿದ್ದು ಬೆನ್ನಿಗೆ ಪೆಟ್ಟಾಗಿ ಒಂದು ಸೈಡ್ ಸೊಂದ್ರನೇ ಇಲ್ಲ ಅಂತೀವಿ. ನಾನಂದರೆ ಇದಕ್ಕಿಂತ ಕೆಳಗೆ ಏನೂ ಸ್ವಾಧೀನ ಇರಲಿಲ್ಲ ಅದರದ್ದು. ಆದರೂ ನಾವು ಅದನ್ನು ಬಿಡಲಿಲ್ಲ. ತುಂಬ ಅಂದರೆ ಅದು ತುಂಬ ನಾವು ಮಕ್ಕಳ ಥರನೇ ಸಾಕಿತ್ತು. ನನ್ನಮ್ಮಂತೂ ತುಂಬಾ ಅದನ್ನು ಕೇರ್ ಮಾಡಿ ಸಾಕಿತ್ತು ನಾವು. ಅಷ್ಟು ಒಳ್ಳೆ ನಾಯಿ ಅದು. ಮತ್ತು ನಮ್ಮ ಅಮ್ಮ ಎಲ್ಲಿ ಹೋದರೂ ಅಮ್ಮನ ಬೆನ್ನಿಗೆ ಇರುವಂಥದ್ದು. ಮತ್ತು ಪೇಟೆ ಕಡೆ ಎಲ್ಲ ಹೇಳೋದು, ನಿಮ್ಮ ವಾಹನ ಎಲ್ಲಿ ಹೋಯ್ತು ಅಂತ ಹೇಳೋದು. ಅಷ್ಟು ಅಮ್ಮನ ಹಚ್ಕೊಂಡಿತ್ತು ಅದು. ನಾನು ಹೊಡಿತಿದ್ದೆ ಅದಕ್ಕೆ ಅವಾಗ ಅವಾಗ. ಅಂದರೆ ಒಳಗಡೆನೇ ಬಂದು ಮಲ್ಕೊಂಬುದು, ನನ್ನ ಅಮ್ಮಂದಲ್ಲಿಗೆ ಬಂದು ಮನಿಕಂಬುದು, ಅಮ್ಮನ ಸೀರೆಯಲ್ಲಿ ಅದ್ರ ಮೇಲೆ ಮನಿಕಂಬುದು, ಹೀಗೆಲ್ಲ ಮಾಡ್ತಾಯಿತ್ತು. ಅದಕ್ಕೋಸ್ಕರ ಹೊಡಿತಿದ್ದೆ ನಾನು. ಅದು ನಾನು ಇಲ್ದಿದ್ದ ಟೈಮಲ್ಲಿ ಉಚ್ಚೆ ಹೊಂಡಕ್ಕೆ ಬಿದ್ದು ಕೂಡಲೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರೆ ಸ್ವಲ್ಪ ಬ್ಯಾಂಡೇಜ್ ಎಲ್ಲ ಮಾಡಿದರೆ ಬದುಕ್ತಿತ್ತೇನೋ. ಅದೇನೂ ಮಾಡಲಿಲ್ಲ ನಮ್ಮ ಮನೆಯಲ್ಲಿ ಇದ್ದವರು. ಹಾಗಾಗಿ ಅದು ಹೋಯಿತು ಬಿಡಿ. ಅದಕ್ಕೆ ಅವತ್ತು ಟೈಮ್ ಇದ್ದಿತ್ತೇನೋ ಹೋಯ್ತು, ಏನು ಮಾಡಲಿಕ್ಕಿಲ್ಲ. ಒಂದೊಂದಕ್ಕೂ ಇಷ್ಟಿಷ್ಟೇ ವರ್ಷ ಅಂತ ಇರ್ತದಲ್ಲ. ಹಾಗೆ ಮತ್ತೊಂದು ನಾಯಿನ ತಂದೆ, ಅದು ಕೂಡ ಸೇಮ್ ಡಿಟೋ ಡಿಟೋ ನಮ್ಮ ಗುಂಡನ ಥರನೇ ಇದ್ದಿತ್ತು. ಅದನ್ನು ಕೂಡ ಸ್ವಲ್ಪ ಟೈಮ್ ಮರಿನ ತಂದದ್ದು. ಅದು ದೊಡ್ಡದಾದ್ಮೇಲೆ ನಮ್ಮ ಎಗಳೂ ರೋಡ್ ಸೈಡ್ ಹೋಗಿದ್ದ ನಾಯಿ ಅವತ್ತು ರೋಡ್ ಸೈಡ್ ಹೋಗಿ ಆಕ್ಸಿಡೆಂಟ್ ಆಗಿ ಹೋಯ್ತು. ಅದ್ರ ಮೇಲೆ ಒಂದು ನಾಯಿ ತಗೊಂಡು ಬಂದೆ ಇವನ್ನ. ಇದು ಡಿಫ್ರೆಂಟ್ ಕಲರಾಗಿ ತಗೊಂಡು ಬಂದೆ. ಇದು ಕೂಡ ಔಷಧಿ ವಿಷನ ತಿಂದಿತ್ತಾಯ್ತು. ನಾನು ಅದಕ್ಕೆ ಉಪ್ಪು ನೀರನ್ನೆಲ್ಲ ಪೌಡ್ರ್ ಮಾಡಿ, ಅಡ್ಕೆ ಕೊಳಸಿದ ನೀರು ಇರಲಿಲ್ಲ, ಹಾಗಾಗಿ ಉಪ್ಪನ್ನೆಲ್ಲ ಸುಮಾರು ಪೌಡ್ರ್ ಮಾಡಿ ಅದನ್ನು ಕಲಸಿ ನೀರು ಮಾಡಿ ಕುಡಿಸಿದೆ. ಅದ್ರ ಮೇಲೆ ಅದು ಸ್ವಲ್ಪ ಕೆಕ್ಕರಿಸಿ ವಾಂತಿ ಮಾಡಿದ್ರ ಮೇಲೆ ಇವಾಗ ಸ್ವಲ್ಪ ಊಟ ಎಲ್ಲ ತಿಂತಾ ಇದ್ದಾನೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಗೆಲುವು ಇದ್ದಾನೆ. ಮುಂಚೆ ಏನಂದ್ರೆ ಏನೂ ಇಲ್ಲ, ಅಲ್ಲೇ ಮೇಲೆ ಹತ್ಕೊಂಡು ಮಲ್ಕೊಂಡು ಬಿಟ್ಟರೆ ಅಂದರೆ ಏನೂ ಇಲ್ಲ, ಊಟಕ್ಕೂ ಬತ್ತಿಲ್ಲ, ಎಂತಕ್ಕೂ ಬತ್ತಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಾಗಿದ್ದಾನೆ. ಹಾಗೆ ಹೀಗೆಲ್ಲ ಮನುಷ್ಯರು ಇರ್ತಾರೆ ನೋಡಿ. ಹಾಗೆ ಈಗ ನಮ್ಮ ಅಕ್ಕ ಇವತ್ತು ಮಂಗಳವಾರ, ಇವತ್ತು ಬರ್ತೆ ಅಂತ ಹೇಳಿದ್ಲು. ಫ್ರೆಂಡ್ ಮನೆಗೆ ಹೋಗಿದ್ಲಾಯ್ತು, ಆದಿ ಅಕ್ಕನ ಮನೆಗೆ ಬರ್ತೆ ಅಂತ ಹೇಳಿದ್ಲು, ಇನ್ನೂ ಬರಲಿಲ್ಲಪ್ಪ. ಈ ಶನಿವಾರ ಹೋಗ್ತಾಳೆ ಇರಬೇಕು ಬೆಂಗಳೂರಿಗೆ. ನಾ ಇನ್ನು ಊಟ ಮಾಡಬೇಕು. ನಿನ್ನೆ ನುಗ್ಗೆಕಾಯಿ ಸಾರು ಮಾಡಿದೆ, ಒಣಮೀನು ಸುಟ್ಟಿದ್ದಾಯ್ತು. ನೋಡೋಣ ಏನು ಉಂಟಂತ ಊಟ ಮಾಡಬೇಕು. ಊಟ ಮಾಡ್ಲಿಕ್ಕೆ ಮನಸ್ಸಿಲ್ಲ, ಏನೋ ಒಂಥರ ಹೊಟ್ಟೆ ಡುಬ್ಬಾಗ್ದ ರೀತಿ ಉಂಟು ನೋಡಿ. ಕಲ್ಲಂಗಡಿ ತಿಂದೆ, ಹಾಗಾಗಿ ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ. ಮತ್ತೆ 3 ಗಂಟೆಗೆ ಹೋಗಬೇಕು. ಇನ್ನು ನಿಮ್ಮ ಜೊತೆ ಮಾತಾಡಲಿಕ್ಕೆ ಆಮೇಲೆ ನಾನು ಸಿಗ್ತೀನಿ. ಇವಾಗ ಏನಂದರೆ ಸ್ವಲ್ಪ ನಾನು ಲಿಪ್ಸ್ಟಿಕ್ನೆಲ್ಲ ಹಾಕೋದನ್ನ ಅವಾಯ್ಡ್ ಮಾಡ್ತಾ ಇದ್ದೆ. ಜಸ್ಟ್ ನನಗೆ ಅನಿಸುತ್ತೆ ಲಿಪ್ಸ್ಟಿಕ್ಕೆಲ್ಲ ಹಾಕದೇ ಇದ್ದರೆ ನನ್ನ ಫೇಸ್ ಚೆನ್ನಾಗಿ ಕಾಣಿಸುತ್ತೆ, ನ್ಯಾಚುರಲ್ ಆಗಿ ಅನಿಸುತ್ತೆ. ಇವಾಗ ನೋಡಿ ನಾನೇನೂ ಹಚ್ಚಿಲ್ಲ, ಐಲೈನರ್ ಒಂದು ಬೆಳಿಗ್ಗೆ ಹಚ್ಚಿರೋದು ಹಾಗೆ ಉಂಟು, ವಾಟರ್ ಪ್ರೂಫ್ ಅಲ್ಲ, ಹಾಗಾಗಿ ಹಾಗೆ ಉಂಟು. ಹೀಗಿದ್ರೇ ಚೆನ್ನಾಗಿ ಕಾಣಿಸ್ತೀನಲ್ಲ.
ಇನ್ನು ಸ್ವಲ್ಪ ವಿತೌಟ್ ಆಗಿ ಇರುವಂಥ ಫೇಸ್ನ, ವಿತೌಟ್ ಮೇಕಪ್ ಹಾಗೆ ಇರುವಂಥ, ಆಯಿತಾ? ಇನ್ನು ನಾನು ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ.
ಹಿಂದಿನ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಗಂಟೆ ಬಂದು 11 ಗಂಟೆ ಆಗ್ತಾ ಬಂತು. ಶೌರ್ಯನ ಬಿಟ್ಟು ಬಂದು ಒಂದು ತಾಸಾಯಿತು. ಯಾಕೋ ತುಂಬ ಒಂಥರ, ಶೌರ್ಯನ ಬಿಟ್ಟು ಬಂದಲ್ಲ, ಮನೇಲಿ ಒಂಥರ ಬೋರ್ ಅಂದರೆ ಬೋರ್, ಒಂಥರ ಆಲಸ್ಯ ಆಗ್ತಾ ಇತ್ತು. ಹಾಗಾಗಿ ಅಮ್ಮ ಕಲ್ಲಂಗಡಿ ತಂದಿದ್ಲು ಆಯಿತಾ, ಅದನ್ನು ತಿನ್ನುವ ಅಂತ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಉಂಟಾ? ಕಲ್ಲಂಗಡಿ ತಂದಿದ್ಲ, ಅದು ತಿನ್ನುವ ತಿನ್ನುವ ಅಂತ. ಇವತ್ತು ನಮ್ಮ ಅಕ್ಕನ ಬರ್ತಡೇ, ಫೆಬ್ರವರಿ 5ನೇ ತಾರೀಕು ಇವತ್ತು. Happy birthday my dear sister. ಇಶ್ ನಿಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ನೀ ಅಂದ್ಕೊಂಡಿರೋದೆಲ್ಲ ಬೇಗ ಆಗಲಿ. ಇವಾಗ ನಾವು ಕಲ್ಲಂಗಡಿ ತಿನ್ನುವ, ತಡ ಮಾಡೋದು ಬೇಡ. ನನಗೆ ಕಲ್ಲಂಗಡಿನ ಸೈಡ್ ಸೈಡ್ ಮಾಡಿ ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ, ಈ ರೀತಿ ಕಟ್ ಮಾಡಿನೇ ತಿನ್ಲಿಕ್ಕೆ ಇಷ್ಟ ಆಗೋದು. ಯಾರಿಗೆಲ್ಲ ಈ ರೀತಿ ತಿಂತೀರಾ ಹೇಳಿ. ನಾನು ಯಾವಾಗಲೂ ಹೀಗೆ, ಹೊರಗಡೆ ಹೋದ್ರೆ ಮಾತ್ರ. ಇಲ್ಲಿ ನೋಡಿ ಹೀಗುಂಟು, ಅಷ್ಟೇನು ಕೆಂಪಿಲ್ಲ, ಪರವಾಗಿಲ್ಲ, ಹೀಗಿರ್ತದಲ್ಲ. ನಂಗೊಂದು ಮತ್ತೆ ಅಭ್ಯಾಸ ಉಂಟು, ಇದು ಮಾತ್ರ ತಿನ್ನೋದು ನಾನು ಮಧ್ಯಭಾಗ, ಇದೆಲ್ಲ ಹಾಗೆ ಬಿಡೋದು. ನಮ್ಮ ಅಕ್ಕ ಬೈತಾ ಇರ್ತಾಳೆ. ಸೊ ನಾ ಹೇಗೆ ತಿನ್ನೋದಂದರೆ ಕಲ್ಲಂಗಡಿನ ಹೀಗೆ ನಾ ಹೀಗೆ ತಿನ್ನಲಿಕ್ಕೆ ಇಷ್ಟಪಡ್ತೆ, ಆ ಸೇಡ್ ಮಾಡಿ ತಿನ್ನಲಿಕ್ಕೆ ಇಷ್ಟ ಇರೋದಿಲ್ಲ ನನಗೆ. ಇತ್ತಿತ್ತಲಾಗೆ ಊಟ ಸ್ವಲ್ಪ ಕಮ್ಮಿ ಮಾಡ್ತಿದ್ದೆ, ಚೌಂಡಿ ಎಣ್ಣೆ ಜಾಸ್ತಿ ತಿಂತಾಯಿದ್ದೆ. ಇಷ್ಟು ತಿಂದ ಮುಗಿಸಿದ್ದೀನಿ, ಆಲ್ಮೋಸ್ಟ್ ಅರ್ಧನೇ ಖಾಲಿ ಮಾಡಿದೆ. ನಾ ಇನ್ನು ಇದನ್ನು ಮುಚ್ಚಿ ಬಚ್ಚಿಟ್ಟೆ, ಪ್ಲೇಟ್ ಹಾಕಿ ಮುಚ್ಚಿ ಇಡ್ತೀನಿ. ಸ್ವಲ್ಪ ಹೊತ್ತು ಆದ್ಮೇಲೆ ಮತ್ತೆ ತಿಂದು ಖಾಲಿ ಮಾಡ್ತೀನಿ. ತುಂಬ ದಿನ ಆಯಿತು ಚೆನ್ನಾಗಿ ರೆಡಿಯಾಗಿ ರೀಲ್ಸ್ ಮಾಡಿದೆ. ಇವತ್ತು ರೀಲ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಾಗಾಗಿ ರೆಡಿ ಆಗಬೇಕು. ಅಯ್ಯವ್ವ, ರೆಡಿ ಆಗ್ಲಿಕ್ಕುಂಟು, ರೆಡಿಯಾಗಿ ಸಿಗ್ತೀನಿ. ನಂಗೆ ಜಾಸ್ತಿ ರೀಲ್ಸ್ ಮಾಡುವಾಗ ಓಲ್ಡ್ ಸಾಂಗ್ ಇಷ್ಟ ಆಗೋದು, ನನಗೆ ಇವಾಗಿನ ಸಾಂಗ್ ಇಷ್ಟ ಆಗೋದಿಲ್ಲ. ಹಾಗಾಗಿ ನನ್ನ ರೀಲ್ಸಲ್ಲಿ ಜಾಸ್ತಿ ನಿಮಗೆ ಹಳೆ ಫಿಲ್ಮಿನ ಹಾಡು ನೋಡಲಿಕ್ಕೆ ಸಿಗೋದು. ಈ ಫಿಲ್ಮಿನ ಸ್ವಲ್ಪ ಕಮ್ಮಿನೇ.
So I am ready. ಈ ಸೀರೆ ಹಾಕಿದ್ದೀನಿ, ಹಾಗೆ ಲೈಟಾಗಿ ಒಂದು ಲಿಪ್ಸ್ಟಿಕ್, ಐಲೈನರ್, ಹಾಗೆ ಒಂದು ಕಿವಿಂದು ಅಷ್ಟೇ. ಹೇಗೆ ಕಾಣಿಸ್ತೀನಿ? ನನಗೆ ಈ ಥರ ಒಂದು ಸೈಡ್ ಹಾಕೋದು ಇಷ್ಟ ಆಗ್ತದೆ. ಈ ರೀತಿ ಪಟ್ಟಿ ಹಾಕಿದರೆ ನನಗೆ ಇಷ್ಟ ಆಗೋದಿಲ್ಲ. ಹೀಗೆ ಮಾಡಿದರೆ ಚೆನ್ನಾಗಿರುತ್ತಲ್ವ? ನೋಡುವ, ನನ್ನ ಹಾಡಿಗೆ ಯಾವ ಸೆಟ್ ಆಗುತ್ತೆ ಆ ರೀತಿ ನಾನು ಮಾಡ್ತೀನಿ. ಇವಾಗ ಈ ರೀತಿ ಕಾಣಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನಿ. ನಾನು ಜಾಸ್ತಿ ಏನೂ ಹಚ್ಚಿಲ್ಲ, ನಾನು ಲೈಟಾಗೆ ಮಾಡಿದ್ದೀನಿ. ಇನ್ನು ಬೇಗ ಬೇಗ ಮಾಡಿ ನಿಮ್ಮ ಜೊತೆ ಮಾತಾಡಲಿಕ್ಕೆ ಮತ್ತೆ ಸಿಗ್ತೀನಿ. ನಾ ಇಲ್ಲೇ ಕೂಕಂತೀನಿ, ಆಡು ನೀ ಆಡು. ಕಟ್ಟಾಕದ. ಎಷ್ಟು ದಿನದ ವ್ಲಾಗು ಎಷ್ಟೊತ್ತಿಗೆ ಕಂಟಿನ್ಯೂ ಮಾಡ್ತಿದ್ದೆ ಒಂದು ಗೊತ್ತಿಲ್ಲ ನನಗೆ. ವಿಡಿಯೋ ಎಂಡ್ ಮಾಡಿರಲಿಲ್ಲಲ್ಲ, ಅದಕ್ಕೋಸ್ಕರ ಮಾಡ್ತಾಯಿದ್ದೆ. ಹಾಗೆ ವೀಡಿಯೋನ ಇತ್ತಿತ್ತಲಾಗ ನಂಗೆ ಸರಿಯಾಗಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ತುಂಬ ಜನ ನನಗೆ ಮೆಸೇಜಲ್ಲೆಲ್ಲ ಕೇಳ್ತಾಯಿದ್ರಿ, ಮತ್ತು ನನಗೆ ಎದುರುಗಡೆ ಸಿಗ್ದಲ್ಲೆಲ್ಲ ಕೆಲವ್ರು ಕೇಳ್ತಾಯಿದ್ರಿ, ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ, ವೀಡಿಯೋ ಏನು ಮಾಡ್ತಾ ಇಲ್ಲಲ್ಲ ಅಂತ ಹೇಳ್ತಿದ್ರಿ. ವೀಡಿಯೋ ಮಾಡ್ತಾ ಇಲ್ದಿದ್ದ ಕಾರಣ ಬಂದು ನನಗೆ ಮನಸ್ಸೇ ಸರಿ ಇಲ್ಲ. ಒಂಥರ ತುಂಬ ಒಂಥರ ಏನು ಹೇಳ್ತಾರೆ, ಡಿಪ್ರೆಷನ್ ಥರ ಅನ್ನಿಸ್ತಾ ಉಂಟು ನನಗೆ. ಅಷ್ಟು ಮೈಂಡ್ ಹಾಳಾಯ್ತು ನನಗೆ. ಅದು ಏನಂತ ಹೇಳಲಿಕ್ಕಾಗೋದಿಲ್ಲ ಆಯಿತಾ. ಕೆಲಸ ಮಾಡಲಿಕ್ಕಾಗೋದಿಲ್ಲ ಒಂಥರ. ಊಟ ಇತ್ತಿತ್ತಲಾಗಂತೂ ಸರಿಯಾಗಿ ಮಾಡ್ತಾನೇ ಇಲ್ಲ ನಾನು. ಒಂಥರ ತಲೆನೇ ಒಂಥರ ಸರಿ ಇಲ್ದಿದ್ದ ರೀತಿ ಅನ್ನಿಸ್ತಾ ಉಂಟು ನನಗೆ. ತುಂಬ ಡಿಪ್ರೆಷನ್ ಅನ್ನಿಸ್ತಾ ಉಂಟು. ಮನಸ್ಸಿಗೆ ಏನೋ ಒಂಥರ ಬೇಜಾರು, ಏನೋ ಒಂಥರ ಸಂಕಟ. ಏನು ಏನು ಗೊತ್ತುಂಟ, ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಕಷ್ಟ ಸುಖ ಹೇಳಲಿಕ್ಕೆ ಒಂದು ಫ್ರೆಂಡ್ ಇರ್ಬೋದು, ಒಂದು ಅಣ್ಣ ತಮ್ಮ ತಂಗಿ ಅಕ್ಕ ಯಾರೇ ಇರ್ಬೋದು, ಒಂದು ಒಂದು ವ್ಯಕ್ತಿ ಇರಬೇಕಾಯ್ತಾ ಒಂದು ಹೇಳ್ಕೊಳ್ಳಿಕ್ಕೆ. ನನಗೆ ಫ್ರೆಂಡ್ಸ್, ಟ್ರೂ ಫ್ರೆಂಡ್ಸ್ ಎಲ್ಲ ಅಂತ ಅಂದರೆ ಕಮ್ಮಿ. ನಂಗೆ ಫ್ರೆಂಡ್ಸ್ ಯಾರನ್ನೂ ಮಾಡ್ಕೊಳ್ಳೋದಿಲ್ಲ ನಾನು. ಅಂದರೆ ನಾನು ನಂದು ಯಾವ ಥರ ಮನಸ್ಸು ಗೊತ್ತುಂಟಾ, ಓಪನ್ ಮೈಂಡ್, ಯಾವುದು ಕೂಡ ಮನಸ್ಸಲ್ಲಿ ಇಟ್ಕೊತಿಲ್ಲ ನಾನು. ಎಲ್ಲದನ್ನೂ ನನ್ನ ವಿಷಯ ಇರ್ಬೋದು, ನನ್ನ ಪರ್ಸ್ನಲ್ ವಿಷಯನೂ ಸಹ ಹಂಚಿಕೊಳ್ಬಿಡ್ತೀನಿ. ಅದೇನಾಗುತ್ತೆ ಅಂದರೆ ಅವ್ರು ಎದುರುಗಡೆ ಕೇಳ್ಕೊಂಡು ಮತ್ತೆ ಅವರೊಂಥರ ಇನ್ನೊಬ್ರಿಗೆ ಹೇಳಿ ಅದು ಅವ್ರಿಗೇನು ಖುಷಿ ಸಿಗ್ತದೋ ಗೊತ್ತಿಲ್ಲ. ನಮ್ಮ ಪರ್ಸ್ನಲ್ ವಿಷಯನ ನಾವೇನೋ ಒಂದು ಹೇಳಿರ್ತೀವಿ ಅಂದರೆ ಅದನ್ನು ನಾವು ಅವ್ರ ಮೇಲೆ ನಂಬಿಕೆ ಇಟ್ಟು ಒಂದು ವಿಷಯನ ಹೇಳಿರ್ತೀವಿ. ಅದು ಇನ್ನೊಬ್ರಿಗೆ ಹೇಳೋದು, ಮತ್ತೊಬ್ರಿಗೆ ಹೇಳೋದು, ಅವರಿಂದ ಮೂಲಕ ಪುನಃ ನನಗೆ ಬರೋದು, ಅದೆಲ್ಲ ತುಂಬ ಮನ್ಸಿಗೆ ಬೇಜಾರಾಗತ್ತೆ ನನಗೆ. ಹಂಗೇನೇನೆ ಮತ್ತು
ಏನೋ ನನಗೆ ಅದೇ ಸರಿಯಾಗಿ ವ್ಲಾಗೇ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಈ ವ್ಲಾಗ್ನರು, ಈ ಫುಲ್ ವ್ಲಾಗ್ ಕೂಡ ಮಾತಲ್ಲೇ ಮುಗಿಸಿದ್ದೀನಿ ವ್ಲಾಗ್, ಮತ್ತೇನೂ ಇಲ್ಲ. ಎಂಥದೋ ಗೊತ್ತಿಲ್ಲ, ಎಂತ ಅಂದರೆ ಅಷ್ಟು ಹೇಳಲಿಕ್ಕಾಗೋದಿಲ್ಲ, ಅಷ್ಟು ನನಗೆ ತುಂಬ ಮನಸ್ಸಿಗೆ ಬೇಜಾರಾಗ್ತಿತ್ತು. ಹಾಗಾಗಿ ಇವತ್ತು ಬೀಚ್ ಕಡೆ ಹೋಗಿ ಬರುವ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬರುವ ಅಂತ ಅಂದ್ಕೊಂಡೆ, ಮತ್ತು ಬೇಡ ಅಂತ ಹಾಗೆ ಬಂದೆ. ಎಂತ ಮಾತಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಅದೇ ಏನು ಮಾತಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಮಾತಾಡ್ತಾ ಮಾತಾಡ್ತಾ ನನಗೆ ಒಂದೊಂದು ಸಲ ಅಳು ಬರುತ್ತೆ. ನನಗೆ ಯಾವ ಥರ ಮನಸ್ಸು ಅಂತ ಅಂದರೆ, ನನಗೆ ಯಾವ ವಿಷಯನೂ ಮುಚ್ಚಿಟ್ಕೊಳ್ಳಿಕ್ಕೆ ಬರೋದಿಲ್ಲ. ಹಾಗೆ ನಂಗೆ ಮತ್ತೆ ಮನಸ್ಸೊಳಗೆ ಏನು ಇಟ್ಕೊಳ್ಳಿಕ್ಕೆ ಬರೋದಿಲ್ಲ. ಯಾರಾದರೂ ನನಗೆ ಒಂದು ಕ್ಷಣಕ್ಕೆ ಏನಾದರೂ ಅಂದರೆ ಬೇಗ ಕಣ್ಣೀರು ಬರುತ್ತೆ ನನಗೆ, ತುಂಬ ಮನಸ್ಸಿಗೆ ಹರ್ಟ್ ಆಗುತ್ತೆ. ಹಾಗೆ ಈಗಂತೂ ನನಗೆ ಯಾವ್ದು ಮಾಡ್ರೆ ಸರಿ, ಯಾವ್ದು ಮಾಡ್ರೆ ತಪ್ಪು ಅಂತ ಒಂದು ತಿದ್ದಿ ಬುದ್ಧಿ ಹೇಳೋಕ್ಕೆ ಅಂದರೆ ನಂಗೆ ಯಾರೂ ಸರಿಯಾದ ವ್ಯಕ್ತಿ ಸಿಗ್ತಾ ಇಲ್ಲ. ನಾನು ಏನು ಮಾಡ್ರೆ ಸರಿ, ಏನು ಮಾಡ್ರೆ ತಪ್ಪು, ಏನು ಅರ್ಥನೇ ಆಗ್ತಾಯಿಲ್ಲ ನನಗೆ. ಅಷ್ಟು ಬೇಜಾರಾಗ್ತಾ ಉಂಟು. ಏನಾದರೂ ಸರಿ ಮುಂದೆ ಹೆಜ್ಜೆ ಇಟ್ಟರೂ ತಪ್ಪಾಗ್ತದೆ, ಹಿಂದಿನ ಹೆಜ್ಜೆ ಇಟ್ಟರೂ ತಪ್ಪಾಗ್ತದೆ. ಒಬ್ಬರು ಮನುಷ್ಯರು ಹೇಳ್ತಾರೆ ಹೀಗೆ ಮಾಡಬೇಡ ಅಂತ, ಮಾಡಬೇಡ ಅಂತ ಮಾಡದೇ ಇದ್ದರೆ ಹೀಗೆ ಮಾಡಲಿಲ್ಲ ಯಾಕೆ ಅಂತ. ತುಂಬ ಬೇಜಾರಾಗುತ್ತೆ ನಿಜ. ಎಲ್ಲರೂ ಹೋಗ್ಬಿಡು ಅನಿಸಿಬಿಡುತ್ತೆ, ಅಷ್ಟು ಬೇಜಾರಾಗ್ತಾಯಿತ್ತು ನನಗೆ. ಆದರೆ ನನ್ನ ಶೌರ್ಯನ ಬಿಟ್ಟು ಎಲ್ಲಿಗೆ ಹೋಗ್ಲಿಕ್ಕಾಗ್ತದೆ ಹೇಳಿ? ನನ್ನ ಶೌರ್ಯ ಇವಾಗ ನಾನು ಅಳ್ತಾ ಇದ್ನಲ್ವ, ಹಾಗಾಗಿ ನನ್ನ ಶೌರ್ಯನ ನಾನು ಹತ್ರ ತುಂಬ ಅವನ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತಾ, ನಾನು ಹತ್ರ ನಮ್ಮ ಅಮ್ಮನೇ ಏನೋ ಹೇಳಿದ್ಲೋ ಏನೋ ಮಾಡಿದ್ಲೇನೋ ಅಂತ ಅವಳಿಗೆ ಜಾಸ್ತಿ ಹೊಡಿಲಿಕ್ಕೆ ಹೋಗ್ತಾನೆ, ಮುದ್ದು ಮಾಡ್ಲಿಕ್ಕೆ ಬರ್ತಾನೆ ಅವನು. ನನಗಾಗಿ ಒಂದು ಜೀವ ಇತ್ತಂದರೆ ಅದು ನನ್ನ ಮಗನೇ. ಸತ್ಯ ಅಲ್ಲಿ ಹೆಡಿಮಂಡಿ ಬಿತ್ತ. ನಿನಗೆ ಅಮ್ಮ ಬೇಕಾ? ಅಮ್ಮ ಬೇಕಾ ಬೇಡ? ಬೇಕಾ? ಎಷ್ಟು ಬೇಕಮ್ಮ? ಆರಮ್ಮ ಬೇಕಾ? ಒಂದಮ್ಮ ಸಾಕತ್ತಿಲ್ಲ ನಿಂಗೆ? ಹಾಂ, ಪಪ್ಪಿ ಕೊಡಲ್ಲ?
ಬಾ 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 ಬಾ.
ನಿನ್ನ ಅಮ್ಮ ಯಾರು? ನಿನ್ನ ಅಮ್ಮ ಯಾರು ಹೇಳು ಫಸ್ಟ್, ಹೇಳು ನಂಗೆ ತೋರಿಸು. ನಿನ್ನ ಅಮ್ಮ ಯಾರು ತೋರಿಸು. ನಿನಗೆ ಶಾಲೆಗೆ ಹೋಗ್ತೀಯಾ? ಶಾಲೆಗೆ ಹೋಗ್ತೀಯ ನೀನು? ಹಾಂ, ಈಗ ನಾನು ಶೌರ್ಯ ಶಾಲೆಗೆ ಹೋಗ್ತಾನೆ. ಅಲ್ಲಿ ಟೀಚರು ಡಾನ್ಸೆಲ್ಲ ಹೇಳ್ಕೊಡ್ತಾರಂತೆ, ಡಾನ್ಸು ಹಾಡು ಅದನ್ನೆಲ್ಲ ಮಾಡ್ತಾನಂತೆ ಶಾಲೆಯಲ್ಲಿ. ಮನೇಲಿ ಮಾಡಂದ್ರೆ ಮಾತ್ರ ಮೊಡ್ಕೊಡ್ಯು ಅಂತ ಹೇಳ್ತಾವನ, ಡಾನ್ಸ್ ಮಾಡಲ್ಲ. ಈಗ ನನ್ನ ಶೌರ್ಯನ ಗಾಯ ನೋಡಿ ಹೋಯ್ತು ನೋಡಿ, ತೋರ್ಸು ಮಗ ಗಾಯ. ಈಗ ನನ್ನ ಶೌರ್ಯನ ಗಾಯ ನೋಡಿ, ಇವಾಗ ಈ ರೀತಿ ಇತ್ತು. ಅದೇ ನಂಗೆ ಅವನ ಮುಖ ನೋಡಿದರೆ ಅವಳು ಬರೋದಿಲ್ಲ.
ಇಲ್ಲಿ ಕಣ್ಣೇನೀಗ ಮಸ್ತಿ ಮಾಡ್ದಿಲ್ಲ ಶೌರ್ಯ, ಅಮ್ಮನ ಕಿವಿಯಿಂದ ಎಲ್ಲೋ ಬಿದ್ದೋಯ್ತು ಕಣ್. ಅಮ್ಮನ ಕಿವಿಯಿಂದ ಎಲ್ಲೋ ಬಿತ್ತು ಕಣ್, ಹುಡುಕಿ ಕೊಡು. ಇಲ್ಲಿ ಕಣ್, ಈಚೆಗೆ ಇತ್ಕಣ್. ಈಗ ನೀರು ಬೀಳ್ಸಾಕ್ದೆ, ಹುಡ್ಕೊಡು. ಹಾಂ, ಇಲ್ಲಿ ಇತ್ಕೊಂಡೆ. ಬಾಯ್ ಮಾಡಿ ಮಗ ಎಲ್ಲರಿಗೂ.
ಬಾಯ್.
ಇದಿಷ್ಟು ನನ್ನ ವ್ಲಾಗ್. ಇದರಲ್ಲಿ ನಿಮ್ಗೆ ನೋಡಲಿಕ್ಕೆ ಏನು ಸಿಕ್ಕಲಿಲ್ಲ, ಬರೀ ಮಾತೇ ಆಗೋಯ್ತು. ಯಾರು ಏನು ಅಂದ್ಕೊಳ್ಬೇಡಿ. ನಾನು ಅಳಬೇಕು ಅಂತ ಅತ್ತದ್ದಲ್ಲ, ನನ್ನ ಮನಸ್ಸು. ಶೌರ್ಯ ಇಲ್ಲಿ ಕೊಡು, ಎಲ್ಲಾಗ್ದೆ ಹೇಳ. ಮನಸ್ಸಿನ ಭಾರನ ಹೊರಗೆ ಹಾಕೋದಷ್ಟೇನೆ, ಯಾರು ಏನು ಅಂದ್ಕೊಳ್ಬೇಡಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.